Audio Jungle.
ಶಿಲ್ಪಕಲೆಗಳ ನಾಡು ಬೇಲೂರು ತಾಲೂಕಿನ ಭದ್ರಕಾಳಿ ಬನ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಕೆಂಡೋತ್ಸವ, ರಥೋತ್ಸವ, ಜಾತ್ರಾ ಮಹೋತ್ಸವ ಮಾರ್ಚ್ ಹದಿಮೂರು ಮತ್ತು ಹದಿನಾಲ್ಕರಂದು ನಡೆಯಲಿದ್ದು, ಪುಷ್ಪಗಿರಿ ಜಗದ್ಗುರುಗಳು ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀಗಳ ಕೃಪೆಗೆ ಪಾತ್ರರಾಗಬೇಕೆಂದು ಭದ್ರಕಾಳಿ ಬನದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಟ್ರಸ್ಟ್ ಅಧ್ಯಕ್ಷ ಹುಲ್ಲೇನಹಳ್ಳಿ ಸಿದ್ದರಾಜು ಮತ್ತು ಕಾರ್ಯದರ್ಶಿ ಗಾಳಿಹಳ್ಳಿ ಶಿವಣ್ಣ ಹಾಗೂ ಧರ್ಮದರ್ಶಿ ಹುಲಿಗೌಡ ತಿಳಿಸಿದರು. ತಾಲೂಕಿನ ಗಡಿಭಾಗದ ಶ್ರೀ ಭದ್ರಕಾಳಿ ಬನ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಮತ್ತು ದಿವ್ಯ ರಥೋತ್ಸವದ ಅಂಗವಾಗಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸವನ್ನು ಹೊಂದಿರುವ ಭದ್ರಕಾಳಿ ಬನದಲ್ಲಿ ಇಂದಿಗೂ ಚೋಳರ ಶೈಲಿಯ ಶಿಲ್ಪಕಲೆಗಳು ಮತ್ತು ದೇಗುಲ ನಿರ್ಮಾಣದ ಬಗ್ಗೆ ಐತಿಹಾಸ್ಯವಿದೆ. ಸಾವಿರಾರು ಕುಟುಂಬಗಳಿಗೆ ಕುಲದೈವವಾಗಿರುವ ಭದ್ರಕಾಳಿ ಬನದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇಗುಲ ಜೀರ್ಣ ವ್ಯವಸ್ಥೆಯಲ್ಲಿರುವ ಹಿನ್ನೆಲೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಕಾರವನ್ನು ಪಡೆದು ಬಲ್ಲೇನಹಳ್ಳಿ ಶಿವರುದ್ರಪ್ಪನವರ ನೇತೃತ್ವದಲ್ಲಿ ಸುಂದರ ದೇಗುಲ ನಿರ್ಮಾಣವಾಗಿದೆ. ದೇಗುಲ ಸುತ್ತಲೂ ನವಗ್ರಹ, ಗಣಪತಿ ಮತ್ತು ಬಸವಣ್ಣ ದೇಗುಲ, ನಾಗಬನ, ಸಮುದಾಯ ಭವನ, ಬಯಲು ಸಭಾ ಮಂಟಪ, ಬೃಹತ್ ಕಲ್ಯಾಣ ಮಂಟಪ ಮತ್ತು ಹೈಟೆಕ್ ಶೌಚಾಲಯ, ಅತಿಥಿ ವಿಶ್ರಾಂತಿ ಗೃಹಗಳು ಭದ್ರಕಾಳಿ ಬನ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಟ್ರಸ್ಟ್ ಪದಾಧಿಕಾರಿಗಳು ಒಳಗೊಂಡಿದೆ. ಮೂರು ಬೆಟ್ಟದ ನಡುವೆ ಇರುವ ಭದ್ರಕಾಳಿಯ ಬನದ ಸುಂದರ ತಾಣದಲ್ಲಿ ನೂರಾರು ಯೋಗ ಶಿಬಿರ ಮತ್ತು ಪ್ರವಚನ ಕಾರ್ಯಕ್ರಮ ನಡೆಯುತ್ತಿದೆ. ಇಂತಹ ದೇಗುಲ ನೂತನವಾಗಿ ನಿರ್ಮಾಣವಾಗಿ ಇಪ್ಪತ್ತೇಳು ವರ್ಷ ಕಳೆದಿದ್ದು, ಈ ಬಾರಿ ಇಪ್ಪತ್ತೆಂಟನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದೆ. ಪುಷ್ಪಗಿರಿ ಮಠದ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಧ್ವಜಾರೋಹಣ ನಡೆಸುವ ಮೂಲಕ ಜಾತ್ರಾ ಉತ್ಸವಕ್ಕೆ ಚಾಲನೆ ನೀಡಲಾಗುತ್ತದೆ ಎಂದರು. ಮಾರ್ಚ್ ಹದಿಮೂರರಂದು ಪುಷ್ಪಗಿರಿ ಜಗದ್ಗುರುಗಳನ್ನು ಮಠದಿಂದ ಬೈಕ್ ಜಾಥಾ ಮೂಲಕ ಭದ್ರಕಾಳಿ ಬನಕ್ಕೆ ರಥದಲ್ಲಿ ಕರೆದುಕೊಂಡು ಬಂದು ಧ್ವಜಾರೋಹಣ ನಡೆಸಲಾಗುತ್ತದೆ. ಅಂದು ಸ್ವಾಮೀಜಿಗೆ ವಿವಿಧ ಪೂಜೆ ಜೊತೆಗೆ ಬಳಿಕ ಪ್ರಸಾದ ವಿತರಿಸಲಾಗುತ್ತದೆ. ಸಂಜೆ ಶ್ರೀಗಳ ಸಾನ್ನಿಧ್ಯದಲ್ಲಿ ಧಾರ್ಮಿಕ ಸಮಾರಂಭ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಮಾರ್ಚ್ ಹದಿನಾಲ್ಕರಂದು ಬೆಳಗ್ಗೆ ಕೆಂಡೋತ್ಸವ ಮತ್ತು ಸ್ವಾಮಿಯ ರಥೋತ್ಸವ ವೈಭವದಿಂದ ನಡೆಯಲಿದೆ. ಎರಡು ದಿನಗಳ ಕಾಲ ನಿರಂತರ ದಾಸೋಹ ವ್ಯವಸ್ಥೆಯನ್ನು ಟ್ರಸ್ಟ್ ವತಿಯಿಂದ ವ್ಯವಸ್ಥೆ ಮಾಡಲಾಗಿದ್ದು, ಭಕ್ತರು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಸಕಲ ಭಕ್ತಾದಿಗಳು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿ ಜಾತ್ರೆಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಹಣಿದಡಿಕೆ, ಗಾಳಿಹಳ್ಳಿ, ಹುಲ್ಲೇನಹಳ್ಳಿ, ಕಳಸಾಪುರ ಸುತ್ತಮುತ್ತ ಗ್ರಾಮಸ್ಥರೆಲ್ಲರೂ ಸಹಕರಿಸಿ ಈ ಜಾತ್ರೆಯನ್ನು ಇಪ್ಪತ್ತೆಂಟನೇ ವರ್ಷದ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ಇನ್ನು ಪರಮಪೂಜ್ಯರು ಹನ್ನೆರಡನೇ ಹದಿಮೂರನೇ ತಾರೀಕು ಬಂದು ಧ್ವಜಾರೋಹಣವರ ಅಮೃತಹಸ್ತದಿಂದ ಮಾಡ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅವರು ಬಂದು ನೆರವೇ ನೆರವೇರಿಸಿಕೊಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ಈ ಸಂದರ್ಭ ಟ್ರಸ್ಟ್ನ ಪದಾಧಿಕಾರಿಗಳಾದ ಸಹ ಕಾರ್ಯದರ್ಶಿ ಹಳೆಬೀಡು ಕಾಂತರಾಜು, ಪಾಪಣ್ಣ, ಮಲ್ಲೇಗೌಡ, ಓಂಕಾರಮೂರ್ತಿ, ಲೋಕೇಶ್, ಸಚಿನ್, ರಾಜು ಮುಂತಾದವರು ಇದ್ದರು. Ganesh, T V forty six Malenadu news, Belur.